ಮಲೆನಾಡ ಕರಾವಳಿ ಭಾಗದಲ್ಲಿ ನಿಲ್ತಾ ಇಲ್ಲ ವರುಣ ಆರ್ಭಟ. ಮಲ್ಪೆ ಮೊಳಕಾಲ್ಮೂರು ಹೆದ್ದಾರಿ ಅವ್ಯವಸ್ಥೆಯಿಂದ ಕೃತಕ ನೆರೆ, ಅಂದರೆ ಅಪೂರ್ಣ ಹೆದ್ದಾರಿ ಆಗಿದೆ. ಕಾಮಗಾರಿಯಿಂದ ಆತ್ರಾಡಿ ಬಳಿ ಕೃತಕ ನೆರೆ ನಿರ್ಮಾಣ ಆಗಿದೆ. ಆತ್ರಾಡಿಯ ನಿವಾಸಿಗಳ ಮನೆಗೆ ನೀರು ನುಗ್ಗಿದೆ, ಅವಾಂತರವೇ ಸೃಷ್ಟಿಯಾಗಿದೆ. ಮನೆಯೊಳಗೆ ತುಂಬಿಕೊಂಡಿರುವಂತಹ ನೀರಿನಿಂದ ಸ್ಥಳೀಯರು ಒದ್ದಾಡ್ತಾ ಇದ್ದಾರೆ. ಮಲ್ಪೆಯಿಂದ ಮಣಿಪಾಲಕ್ಕೆ ಹಾದು ಹೋಗುವಂತಹ ಹೆದ್ದಾರಿ ಇದು. ಸರಿಯಾದ ಒಳಚರಂಡಿ ವ್ಯವಸ್ಥೆಯನ್ನು ನಿರ್ಮಿಸಿದ ಹಿನ್ನೆಲೆಯಲ್ಲಿ ಮನೆಗೆ ನುಗ್ಗಿದೆ ಚರಂಡಿ ನೀರು. ಈ ವ್ಯವಸ್ಥೆಯನ್ನು ಸರಿಪಡಿಸುವಂತೆ ಆತ್ರಾಡಿಯ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
काल रवीच्या सांगितलं, असाच पाणी भरलं तर पागोर तुंबून आणि दांत.
ನಾವು ಇರೋದಾದ್ರೂ ಹೇಗೆ? ಒಂದು ಕಡೆ ಮಳೆಯಿಂದ ಅವಾಂತರ ಸೃಷ್ಟಿಯಾಗ್ತಾ ಇದ್ರೆ, ಆದರೆ ಇಲ್ಲಿ ಅಪೂರ್ಣ ಹೆದ್ದಾರಿ ಕಾಮಗಾರಿಯಿಂದಾಗಿ ಕೃತಕ ನೆರೆ ಅನ್ನೋ ಹಾಗಾಗಿದೆ.
परांची बसून काल रवीच्या सांगितलं, असाच पाणी भरलं तर पागोर तुंबून आणि दांत.
ಆತ್ರಾಡಿಯ ನಿವಾಸಿಗಳ ಮನೆಗೆ ಅಲ್ಲಿ ನೀರು ನುಗ್ಗಿರೋದ್ರಿಂದ ಅವಾಂತರವೇ ಸೃಷ್ಟಿಯಾಗಿದೆ. ನೋಡಿ ಹೇಗಿರೋದು ಇವರೆಲ್ಲ ಕೂಡ. ಚರಂಡಿ ನೀರು, ಅದೂ ಹೋಗಲಿ ಒಳ್ಳೆ ನೀರು ಮಳೆ ನೀರು ಅನ್ನೋ ಹಾಗೂ ಇಲ್ಲ. ಚರಂಡಿ ನೀರಿನಲ್ಲಿ ಪುಟ್ಟ ಮಕ್ಕಳಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಹೇಗೆ ಜೀವನ ಮಾಡೋದು ನಾವು ಅಂತೇಳಿ ಅಳಲು ತೋಡ್ಕೊಳ್ತಾ ಇದ್ದಾರೆ.
परांची बसून काल रवीच्या सांगितलं, असाच पाणी भरलं तर पागोर तुंबून आणि दांत.
ಆದರೆ ಸರಿಪಡಿಸೋದಕ್ಕೆ ಯಾರು ಕೂಡ ಮುಂದೆ ಬರ್ತಾ ಇಲ್ಲ.
परांची बसून काल रवीच्या सांगितलं, असाच पाणी भरलं तर पागोर तुंबून आणि दांत. परांची बसून काल रवीच्या सांगितलं, असाच पाणी भरलं तर पागोर.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.